ವಿರಾಜಪೇಟೆಯ ಮುಖ್ಯ ರಸ್ತೆಯಲ್ಲಿ ಗುರುವಾರ ಕೇವಲ 2 ರೂಪಾಯಿಗೆ ಉತ್ತಮ ಬ್ರ್ಯಾಂಡ್ನ ಶರ್ಟ್'ಗಳ ವಿತರಣೆ ನಡೆಯಿತು. ವಿರಾಜಪೇಟೆಯ ಮುಖ್ಯ ರಸ್ತೆಯಲ್ಲಿ ಸುರೇಶ್ ಎಂಬವರ ಸಕ್ಸಸ್ ಎಂಬ ಮಳಿಗೆಯ ಎರಡನೇ ವರ್ಷದ ವಾರ್ಷಿಕೋತ್ಸವದ ಅಂಗವಾಗಿ ಕೇವಲ 2 ರೂಪಾಯಿಗೆ ಪುರುಷರ ಶರ್ಟ್'ಗಳು ದೊರೆಯಿತು. ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ಫೆಡರೇಷನ್ ಸಂಸ್ಥೆಯ ಅಧ್ಯಕ್ಷರಾದ ವಾಟೇರಿರ ಬೋಪಣ್ಣ, ನಗರ ಪೊಲೀಸ್ ಠಾಣಾಧಿಕಾರಿ ಪ್ರಮೋದ್ ಕುಮಾರ್, ಮಂಗಳ ಮುಖ್ಯರು ಕರಾಟೆ ಚಂದ್ರ ಹಾಗೂ ಮಳಿಗೆ ಮಾಲೀಕರಾದ ಸುನೀಲ್ ಅವರು ಆಗಮಿಸಿ ಕೇಕ್ ಕತ್ತರಿಸಿ ಶುಭಾಶಯ ಕೋರಿದರು. ನಗರ ಹಾಗೂ ಗ್ರಾಮಾಂತರ ಪ್ರದೇಶಗಳಿಂದ ಅನೇಕ ಮಂದಿ ಗ್ರಾಹಕರು ಆಗಮಿಸಿದ್ರು. ಮಳಿಗೆ ಎರಡನೇ ವರ್ಷ ತುಂಬಿದ ಅಂಗವಾಗಿ ವಿವಿಧ ರೀತಿಯ ಕಾರ್ಯಕ್ರಮಗಳು ಜರುಗಿದವು. ವಿಜೇತರಿಗೆ ಮೊಬೈಲ್ ಫೋನ್ಗಳು, ರಿಸ್ಟ್ ವಾಚ್ಗಳನ್ನು ಬಹುಮಾನವಾಗಿ ನೀಡಲಾಯಿತು. ಕಾರ್ಯಕ್ರಮದಲ್ಲಿ ಸಕ್ಸಸ್ ಸಂಸ್ಥೆಯ ಎಲ್ಲ ಸಿಬ್ಬಂದಿಗಳು ಪಾಲ್ಗೊಂಡಿದ್ದರು.
ಇಂಪಾರ್ಟೆಂಟ್ ಹೇಳ್ಬೋದು. ಅವ್ರಿಗೊಂದು ಕ್ಲಾಪ್ಸ್ ಬರಲಿ, ಜೋರಾಗಿ ಚಪ್ಪಾಳೆ ಕೊಡಿ ನೋಡುವ. ಎಷ್ಟು ಅಂದ್ರೆ ವಿಸಿಟ್ ಮಾಡಿದ್ದೀರಾ ಪ್ರೀವಿಯಸ್ಲಿ ಅಥವಾ ಇವತ್ತೇ ಫಸ್ಟ್ ಟೈಮ್ ಬರ್ತಾ ಇರೋದಾ? ಹೇಗಿದೆ ಇಲ್ಲಿ ಐಟಮ್ಸ್, ಹೇಗಿದೆ ನಿಮಗೆ, ಹೇಗೆ ಖುಷಿ ಆಗುತ್ತಾ ಏನು? ಮಾಡ್ತಾ ಇದ್ದೀರಾ ಎರಡನೇ ವರ್ಷನ. ಈ ತರ ಚಾನ್ಸ್ ನಿಮ್ಗೆ ಮತ್ತೆ ಯಾವತ್ತೂ ಸಿಗಲ್ಲ. ವರ್ಷ ವರ್ಷ ಇದೇ ರೀತಿ ಸಂತೋಷದಿಂದ ಎಲ್ಲರೂ ಕೂಡ ಇದೇ ರೀತಿ ಹಬ್ಬವನ್ನ ಸೆಲೆಬ್ರೇಟ್. ಸಕ್ಸಸ್ ಮೆನ್ಸ್ ಹಬ್ನ ಇವತ್ತಿನ ಕಾರ್ಯಕ್ರಮ, Master of Commerce. Okay, ಯಾವ college? Kaveri college, Goni.
Side, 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 side. Hello.
Success. ಇದೇ ರೀತಿ ಯಾವತ್ತೂ ಕೂಡ ಯಶಸ್ಸು ನಿಮ್ಮದಾಗಿರ್ಲಿ. ಹಲವು ಸ್ಮಾರ್ಟ್ ವಾಚ್ ಸಿಕ್ಕಿದೆ ಅಂತ ಹೇಳಿದ್ರೆ ಇವರು ರಿಯಲಿ ಲಕ್ಕಿ ಅಂತಾನೆ ಹೇಳ್ಬೋದು. ಸಕ್ಸಸ್ ಮೆನ್ಸ್ ಹಬ್ ಬಗ್ಗೆ ನೀವೇನ್ ಹೇಳ್ತೀರಾ? ಇವತ್ತು 2 ರುಪೀಸ್ಗೆ ಒಂದು ಆಫರ್ ಅನ್ನ ಇಟ್ಟಿದ್ದಾರೆ. ಫಸ್ಟ್ 200 ಮೆಂಬರ್ಸ್ ಯಾರು ಬರ್ತಾರೆ ಈ ಸ್ಟೋರ್ಗೆ, ಅವರಿಗೆ 2 ರೂಪಾಯಿಗೆ. ಇವತ್ತೊಂದು ಗ್ರ್ಯಾಂಡ್ ಆಗಿ ಸೆಲೆಬ್ರೇಷನ್ ಅನ್ನ ಹಮ್ಮಿಲ್ಲ. ಯಾವಾಗ ಬರುತ್ತಪ್ಪ ಈ ದಿನ, ಯಾವಾಗ ಬರುತ್ತೆ, ಯಾವಾಗ ನಾನು ಶಾಪ್ ಅನ್ನ ಕೂಡ ನಾವು ಪಿಕ್ ಮಾಡ್ತೀವಿ. ಇದಾದ್ಮೇಲೆ ಸಕ್ಸಸ್.
ಅಂತ ಏನಿಲ್ಲ, ನಮಗೆ ಇವರೆಲ್ಲ ಮಾಡಿರೋ ಸಪೋರ್ಟ್.
Thank you ಹೇಳ್ತಾ ಇದ್ದೀನಿ ನಾನು.
ನೋಡ್ರಿ, ಫಸ್ಟ್ ನಾನು.